ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಶ್ರೋತೃಗಳಿಗೆ ಶಂಕರಾಚಾರ್ಯ ವಿರಚಿತ ಸೌಂದರ್ಯ ಲಹರಿಯಲ್ಲಿ ಸಕಲ ರಾಜವಶ್ಯತೆ ಫಲವನ್ನು ನೀಡುವ 78ನೆಯ ಶ್ಲೋಕಕ್ಕೆ ಸ್ವಾಗತ. ಶ್ರೀದೇವಿಯ ನಾಭಿಯ ವರ್ಣನೆ ಈ ಶ್ಲೋಕದ ವಸ್ತು. ತಪಸ್ಸಿದ್ಧಿಯ ಸ್ಥಾನದಂತೆ ಶ್ರೀದೇವಿಯ ಜಗನ್ಮಾತೆಯ ನಾಭಿ ಪ್ರದೇಶವಿದೆ ಎಂಬ ಭಕ್ತಿಯ ಉದ್ಗಾರ ಇಲ್ಲಿದೆ. ಬನ್ನಿ, ಶ್ಲೋಕವನ್ನು ಆಲಿಸೋಣ.
ಸ್ಥಿರೋ ಗಂಗಾವರ್ತಃ ಸ್ತನಮುಕುಲರೋಮಾವಲಿಲತಾ ಕಲಾವಾಲಂ ಕುಂಡಂ ಕುಸುಮಶರತೇಜೋಹುತಭುಜಃ ರತೇರ್ಲೀಲಾಗಾರಂ ಕಿಮಪಿ ತವ ನಾಭಿಗಿರಿಸುತೆ ಬಿಲದ್ವಾರಂ ಸಿದ್ಧೇ ಗಿರಿಶನಯನಾನಾಂ ವಿಜಯತೆ.
ಹೇ ಗಿರಿಜೆ, ನಿನ್ನ ಮೋಹಕ ಹೊಕ್ಕಳ ಸುಳಿಯು ಗಂಗಾ ಪ್ರವಾಹದ ಸುಳಿಯಂತೆ ಸ್ತನಗಳೆಂಬ ಮೊಗ್ಗುಗಳನ್ನು ಹೊತ್ತ ರೋಮಾವಲಿ ಎಂಬ ಬಳ್ಳಿಗೆ ನೀರು ಪಾತಿಯಂತೆ, ಮದನನ ತೇಜಸ್ಸೆಂಬ ಅಗ್ನಿಗೆ ಹೋಮಕುಂಡದಂತೆ, ರತಿಯ ವಿಲಾಸ ಗ್ರಹದಂತೆ, ಪರಶಿವನ ಕಂಗಳಿಗೆ ತಪಸ್ಸಿದ್ಧಿಯ ಗುಹೆಯ ಬಾಗಿಲಂತೆ, ಹೀಗೆ ವರ್ಣಿಸಲು ಸಾಧ್ಯವಿಲ್ಲದಂತೆ ನಿನ್ನ ಹೊಕ್ಕಳ ಸುಳಿಯು ಮುಂದೆ ಮೆರೆದಿದೆ. ಈ ಶ್ಲೋಕವನ್ನು ಜಪಿಸಿ ಅದರ ಫಲವನ್ನು ಪಡೆಯಲು ಬಯಸುವವರು ಶ್ಲೋಕದ ಇನ್ನಷ್ಟು ಆಳವಾದ ಅರ್ಥವನ್ನು ಮಾಡಿಕೊಂಡಿದ್ದರೆ ಅರ್ಥಾನುಸಂಧಾನ ಮಾಡುವುದು ಹಾಗೂ ಭಾವ ತುಂಬುವುದು ಸುಲಭವಾಗುತ್ತದೆ. ಈ ಕಾರಣದಿಂದ ಇದೇ ಶ್ಲೋಕದ ವಿಸ್ತಾರ ಪದಶಃ ಅರ್ಥವಿರುವ ಪ್ರತ್ಯೇಕ ವಿಡಿಯೋವೊಂದನ್ನು ಮಾಡಲಾಗಿದ್ದು, ಆ ವಿಡಿಯೋದ ಲಿಂಕ್ ಕೆಳಗಡೆ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿರುತ್ತದೆ. ಅದನ್ನು ತಾವು ಬಳಸಿಕೊಳ್ಳಬಹುದು. ಹತ್ತಾರು ಬಾರಿ ಕೇಳಿ ಆ ಮೂಲಕ ಶ್ಲೋಕದ ಅರ್ಥವನ್ನು ಆಳವಾಗಿ ನಿಮ್ಮದೇ ಆದ ರೀತಿಯಲ್ಲಿ ತಿಳಿದುಕೊಂಡು ಆ ಮೂಲಕ ಯೋಗ್ಯವಾದ ರೀತಿಯಲ್ಲಿ ಜಪವನ್ನು ತಾವು ಮಾಡಬಹುದು. ಯಂತ್ರವನ್ನೊಮ್ಮೆ ಗಮನಿಸಿ. ತಲೆಕೆಳಗಾದ ತ್ರಿಕೋನಾಕೃತಿಯಲ್ಲಿ ಯಂತ್ರವಿದ್ದು, ಮೂರು ಕೋನಗಳಲ್ಲಿ ಮೂರು ತ್ರಿಶೂಲಗಳನ್ನು ವಿರುದ್ಧ ಭಿನ್ನ ಭಿನ್ನ ದಿಕ್ಕಿನಲ್ಲಿ ಇರುವಂತೆ ತೋರಿಸಲಾಗಿದೆ. ಹಾಗೂ ಆ ತ್ರಿಕೋನದ ಕೇಂದ್ರ ಭಾಗದಲ್ಲಿ ಹ್ರೀಂ ಎಂಬ ಬೀಜಾಕ್ಷರವಿದೆ. ರಕ್ತ ಚಂದನವನ್ನು ಗುಲಾಬಿ ಹೂವಿನ ರಸದೊಡನೆ ಕಲಸಿ ಅದಕ್ಕೆ ಕಸ್ತೂರಿಯನ್ನು ಸೇರಿಸಿ ಯಂತ್ರವನ್ನು ಬರೆಯಬೇಕು. ಪೂಜೆಯ ಅವಧಿ 45 ದಿನಗಳು. ಜಪ ಸಂಖ್ಯೆ 108 ಆವರ್ತಿ ಜಪಿಸಿ ಚಂದನ ಕಸ್ತೂರಿಯನ್ನು, ಅಂದರೆ ಯಂತ್ರವನ್ನು ರಚಿಸಲು ಬಳಸಲಾದಂತಹ ಚಂದನ ಕಸ್ತೂರಿಯನ್ನು ತಿಲಕದಂತೆ ಹಣೆಗೆ ಇರಿಸಿಕೊಳ್ಳಬೇಕು.
ಇನ್ನೊಮ್ಮೆ ಹೇಳುತ್ತಿದ್ದೇನೆ, ರಕ್ತ ಚಂದನವನ್ನು ಗುಲಾಬಿ ಹೂವಿನ ರಸದೊಡನೆ ಕಲೆಸಿ ಅದಕ್ಕೆ ಕಸ್ತೂರಿಯನ್ನು ಸೇರಿಸಿ ಯಂತ್ರವನ್ನು ಬರೆಯಬೇಕು. ಚಂದನ ಕಸ್ತೂರಿಯನ್ನು, ಅಂದರೆ ಆ ಯಂತ್ರ ಬರೆಯಲು ಬಳಸಿದ ಚಂದನ ಕಸ್ತೂರಿಯನ್ನು ಪೂಜೆಯ ನಂತರ ತಿಲಕದಂತೆ ಹಣೆಯಲ್ಲಿ ಧರಿಸಬೇಕು. ಪೂಜೆಯ ಅವಧಿ 45 ದಿನಗಳು. ಪ್ರತಿನಿತ್ಯವೂ ಶ್ಲೋಕವನ್ನು 108 ಬಾರಿ ಜಪಿಸಬೇಕು. ಈ ಜಪದ ಪೂರ್ವದಲ್ಲಿ ಬಳಸಬೇಕಾದ ಋಷಿ ಛಂದಸ್ಸು, ಕರನ್ಯಾಸ, ಅಂಗನ್ಯಾಸ, ಧ್ಯಾನ ಶ್ಲೋಕ ಹಾಗೂ ಪಂಚೋಪಚಾರ ಪೂಜೆಗಳಿಗೆ ಸಂಬಂಧಿಸಿದಂತೆ ಪ್ರತ್ಯೇಕ ಪೂಜಾ ವಿಧಿ ಎಂಬ ವಿಡಿಯೋವೊಂದನ್ನು ಮಾಡಿದ್ದು ಅದರ ಲಿಂಕ್ ಕೆಳಗಡೆ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿರುತ್ತದೆ. ತಾವು ಅದನ್ನು ಬಳಸಿಕೊಳ್ಳಬಹುದು. 108 ಬಾರಿ ಪ್ರತಿನಿತ್ಯ ಒಟ್ಟು 45 ದಿನಗಳು ಈ ಜಪ ಸಾಧನೆಯನ್ನು ಮಾಡಬೇಕು. ನೈವೇದ್ಯವಾಗಿ ಜೇನುತುಪ್ಪ ಮತ್ತು ಉದ್ದಿನ ವಡೆಯನ್ನು ಹೇಳಿದ್ದಾರೆ. ಫಲಾಪೇಕ್ಷಿತರು ಪೂಜೆಯ ನಂತರ ಈ ನೈವೇದ್ಯವನ್ನು ಸೇವಿಸಬೇಕು. ಫಲವಾಗಿ ಹಿರಿಯರ ಪ್ರಕಾರ ರಾಜ್ಯವಶ್ಯತೆ ಹಾಗೂ ಕೈಗೊಂಡ ಕಾರ್ಯಗಳಲ್ಲಿ ನಿಶ್ಚಿತ ಜಯ ಎಂದು ಹೇಳುತ್ತಾರೆ. ಫಲಾಪೇಕ್ಷೆ ಇರುವವರಿಗೆ ಕೆಲವೊಂದಷ್ಟು ಸಲಹೆ ಸೂಚನೆಗಳನ್ನು ಒಳಗೊಂಡ ಪ್ರತ್ಯೇಕ ವಿಡಿಯೋ ಮಾಡಲಾಗಿದ್ದು ಅದರ ಲಿಂಕ್ ಕೆಳಗಡೆ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿರುತ್ತದೆ. ತಾವು ಅದನ್ನು ಬಳಸಿಕೊಂಡು ಆ ಮೂಲಕ ನಿಮ್ಮದೇ ಅಭಿಪ್ರಾಯವನ್ನು ರೂಢಿಸಿಕೊಂಡು ನಂತರ ಇನ್ನಷ್ಟು ಪರಿಣಾಮಕಾರಿಯಾಗಿ ಜಪ ಸಾಧನೆಯನ್ನು ಮಾಡಬಹುದು. ನಿಷ್ಠೆ, ಭಕ್ತಿ, ಶ್ರದ್ಧೆಗಳಿಂದ ಈ ಜಪ ಕಾರ್ಯವನ್ನು ಮಾಡಿದಾಗ ನಿಶ್ಚಿತ ಫಲ ಖಂಡಿತವಾಗಿಯೂ ದೊರೆಯುತ್ತದೆ. All the best. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.